ನಮಸ್ಕಾರ, ಸಿಟಿ9 ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಈ ಹೆಡ್ಲೈನ್ಸ್ನ ಪ್ರಾಯೋಜಕರು ಪಾಟೀಲ್ ಪ್ರೈಮರಿ ಸ್ಕೂಲ್, ಮಾಂಟೆಸರಿ ಬಾಲಮಂದಿರ. Admissions open for 2024 to 25, pre nursery to 8th class. Sasalmari ಕ್ಯಾಂಪಿನಲ್ಲಿ ವಿಜೃಂಭಣೆಯಿಂದ ಸೀತಾರಾಮ ಲಕ್ಷ್ಮಣ ಆಂಜನೇಯ ಮೂರ್ತಿ ಪ್ರತಿಷ್ಠಾಪನೆ. ಸಿಂಧನೂರಿನ ಸಾಲಗುಂದದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರ ಸಭೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ರೈತರ ಸಾಲ ಮನ್ನಾ. ತಾಲೂಕಿನ ದಿದ್ದಿಗಿಯಲ್ಲಿ ಕಾರ್ಯಕರ್ತರ ಸಭೆ. ಕಾಂಗ್ರೆಸ್ ಅಭ್ಯರ್ಥಿ ಹಿಟ್ನಾಳ್ ಪರ ಮತಯಾಚನೆ. ಜನಪರ ಆಡಳಿತಕ್ಕಾಗಿ ಕಾಂಗ್ರೆಸ್ಗೆ ಬೆಂಬಲಿಸಿ ಬಸನಗೌಡ ಬಾದರ್ಲಿ. ಸಿಂಧನೂರಿನ ತಾಲೂಕಾಡಳಿತದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣೆ. ಸಿಂಧನೂರಿನಲ್ಲಿ ಟ್ರಾವೆಲ್ಸ್ ಬಸ್ಗಳ ಅಡ್ಡಾದಿಡ್ಡಿ ಪಾರ್ಕಿಂಗ್, ವಾಹನಗಳ ಸಂಚಾರಕ್ಕೆ ತೊಂದರೆ. ಸಿಂಧನೂರಿನ ಎಕ್ಸಲೆಂಟ್ ಕಾಲೇಜಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಆಕ್ಸ್ಫರ್ಡ್ ಕಾಲೇಜಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಪಾಟೀಲ್ ಕಾಲೇಜಿನಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯರಿಗೆ ಸನ್ಮಾನ. ವಾರ್ತೆಗಳ ವಿವರ. ತಾಲೂಕಿನ ಸಾಸಲಮರಿ ಕ್ಯಾಂಪಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಆಚರಿಸುವ ಮೂಲಕ ಸಂಭ್ರಮಿಸಲಾಯಿತು. ಕ್ಯಾಂಪಿನಲ್ಲಿರುವ ನಾಮಫಲಕ ಬಳಿ ಅಂಬೇಡ್ಕರ್ ಭಾವಚಿತ್ರವಿಟ್ಟು ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ಜೈ ಭೀಮ್ ಜಯಘೋಷ ಕೂಗುವ ಮೂಲಕ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶೇಖರಪ್ಪ ಧುಮತಿ ವಕೀಲರು, ರಾಂಬಾಬು, ಮಲ್ಲಿಕಾರ್ಜುನ, ಶಾಂತರಾಜು, ಬಾಬು, ರಂಗಪ್ಪ ನಾಯಕ್, ಹನುಮಂತ ಅಬಕಾರಿ ಸೇರಿದಂತೆ ಕ್ಯಾಂಪಿನ ಯುವಕರು ಇದ್ದರು. ಸಿಂಧನೂರು ತಾಲೂಕಿನ ಸಾಸಲಮರಿ ಕ್ಯಾಂಪಿನಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಸೀತಾರಾಮ ದೇವಸ್ಥಾನದಲ್ಲಿ ಶನಿವಾರ ಅತ್ಯಂತ ವಿಜೃಂಭಣೆಯಿಂದ ಸೀತಾರಾಮ ಲಕ್ಷ್ಮಣ ಆಂಜನೇಯ ಸ್ವಾಮಿಯ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರಿತು. ಕಳೆದ 3 ದಿನಗಳಲ್ಲಿ ರಮಣಬಾಬು ಸಿದ್ಧಾಂತಿ ತೆಲುಗೊಂಡ ನೇತೃತ್ವದಲ್ಲಿ ಪೂಜೆ ಮತ್ತು ಧಾರ್ಮಿಕ ಕೈಂಕರ್ಯಗಳು ಜರುಗಿದವು. ಶನಿವಾರ ತೆಂಗು, ಮಾವಿನ ತೋರಣ, ಹೂವುಗಳಿಂದ ದೇವಸ್ಥಾನವನ್ನು ಸಿಂಗರಿಸಲಾಗಿತ್ತು. ಬೆಳಿಗ್ಗೆಯಿಂದ ಅಭಿಷೇಕ, ಅಲಂಕಾರ, ಪೂಜೆ ಹಾಗೂ ಹೋಮ ಹವನ ನಡೆಯಿತು. ವಾದ್ಯಮೇಳ ಹಾಗೂ ಭಜನೆ ಮೇಳೈಸಿದವು. ನಂತರ ಶ್ರದ್ಧಾಭಕ್ತಿಯಿಂದ ಸೀತಾರಾಮ, ಲಕ್ಷ್ಮಣ, ಆಂಜನೇಯ, ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ನೆರವೇರಿತು. ಶಿಖರಕ್ಕೆ ಕಳಸ ತೊಡಿಸಲಾಯಿತು. ವಿಶೇಷವಾಗಿ ತೆಲುಗು ಸಿನಿಮಾ ನಟ ಮತ್ತು ನಿರ್ಮಾಪಕ ಬಂಡ್ಲ ಗಣೇಶ ಸೇರಿದಂತೆ ಅವರ ಪತ್ನಿ, ತಂದೆ ತಾಯಿ, ಸಹೋದರ ಪ್ರತಿಷ್ಠಾಪನೆ ಕಾರ್ಯದಲ್ಲಿ ಭಾಗಿಯಾಗಿ ಭಕ್ತಿ ಸಮರ್ಪಿಸಿದರು. ನಂತರ ಮುಖಂಡ ಕೋಡೂರಿ ರಾಂಬಾಬು ಸಾಸಲಮರಿ ಕ್ಯಾಂಪ್ ಮಾತನಾಡಿ, ಕ್ಯಾಂಪಿನ ನಿವಾಸಿಗಳು ಸೇರಿದಂತೆ ಎಲ್ಲರಿಂದ ದೇಣಿಗೆ ಸಂಗ್ರಹಿಸಿ 90 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೀತಾರಾಮ ದೇವಸ್ಥಾನ ನಿರ್ಮಿಸಲಾಗಿದ್ದು, ತೆಲುಗು ನಟ ಬಂಡ್ಲ ಗಣೇಶ ಅವರು ಗೋಪುರ ನಿರ್ಮಾಣಕ್ಕೆ 10 ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದಾರೆ. ಬಂಡ್ಲ ಗಣೇಶರ ಕುಟುಂಬ ಈ ಹಿಂದೆ ಸಾಸಲಮರಿ ಕ್ಯಾಂಪಿನಲ್ಲಿ 10 ವರ್ಷಗಳ ಕಾಲ ವಾಸವಿದ್ದು, ಅವರು ಇಲ್ಲಿಯೇ ಅಭ್ಯಾಸ ಮಾಡಿದ್ದಾರೆ ಎಂದು ತಿಳಿಸಿದರು.
గుడి కడదామని, గుడి కడదామని.
ಇನ್ನು 9 ನಿಮಿಷ ಮಾತ್ರ ಸಮಯವಿದೆ. ಪ್ರಭು ಶ್ರೀರಾಮಚಂದ್ರ ಪ್ರತಿಷ್ಠಾಪ ಆಗುವ ಸಮಯ. ಅಲ್ಲಿಯವರೆಗೂ ಎಲ್ಲ ಭಕ್ತಾದಿಗಳು ಮನಸ್ಸಿನಲ್ಲಿ ರಾಮ ಜಪ ಮಾಡಬೇಕು. ಮನಸ್ಸಿನಲ್ಲಿ ರಾಮ ಜಪ.
నా తల్లి ఎంతో నాకు ఈ శాసన క్యాంపు కంటే మా నాన్నగారిని అడిగాను, నాన్న క్యాంపులో మనం ఎంత డబ్బులు సంపాదించాము అని. దగ్గర దగ్గర 10 లక్షలు సంపాదించుకుని ఉంటాం రా అన్నాడు. ఆ 10 లక్షలు రాముల వారికి ఇచ్చేద్దామని ఇచ్చేసాను. ఇది నా అదృష్టంగా భావిస్తున్నాను. భగవంతుడు ఈ క్యాంపుకి నా ద్వారా ఇంకెన్నో పనులు చేయించుకోవాలనే అవకాశం నాకు కల్పించాలని నా రాముల వారిని మీ అందరి అభిమానం ఆశీస్సులు నా మీద ఎప్పుడు ఉండాలని కోరుకుంటూ సెలవు తీసుకున్నాను.
అలాగే ఇప్పుడు అయిపోలేదు, మీకు చాలా పనులు ఉంటాయి, మీరు తరచూ వస్తూ ఉండండి. గణేష్ మా ఊరు వాడు నాన్న చెప్పుకోవడం కాదు, శాసనవర్గం మాత్రం మీరు చెప్పుకోండి.
నాకు ఈ క్యాంపులో రాని బాధ ఏంటంటే శ్రీహరి మామయ్య లేకపోవడం. గురుపతి శ్రీహరి మామయ్య ఉంటే నాకు వేరు ఉండేది. ఆయన లేకపోవడం బాగా గుర్తొస్తుంటుంది నాకు. ఆయన నాకు నా జీవితంలో నాకు పెళ్లి చేసింది ఆయనే, మమ్మల్ని తిట్టింది ఆయనే, అన్నీ ఆయన లేని లోటు ఎప్పటికీ కనిపిస్తుంటాయి. ఆయన ఎక్కడున్నా ఆయన మనసు.
ಒಳಬಳ್ಳಾರಿ ಸುವರ್ಣಗಿರಿ ವಿರಕ್ತ ಮಠದ ಸಿದ್ಧಲಿಂಗ ಮಹಾಸ್ವಾಮಿ, ಎದ್ದಲದೊಡ್ಡಿ ಸುವರ್ಣಗಿರಿ ವಿರಕ್ತ ಮಠದ ಮಹಾಲಿಂಗ ಮಹಾಸ್ವಾಮಿ, ಕರಿಬಸವನಗರ ರಂಭಾಪುರಿ ಖಾಸಾ ಶಾಖಾ ಮಠದ ಸೋಮನಾಥ ಶಿವಾಚಾರ್ಯ, ವೆಂಕಟಗಿರಿ ಸಿದ್ದಾಶ್ರಮದ ಡಾಕ್ಟರ್ ಸಿದ್ದರಾಮ ಶರಣರು, ರೌಡ್ಕುಂದ ಸಂಸ್ಥಾನ ಮಠದ ಶಿವಯೋಗಿ ಶಿವಾಚಾರ್ಯರು, ಶಾಸಕ ಹಂಪನಗೌಡ ಬಾದರ್ಲಿ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಜೆಡಿಎಸ್ ತಾಲೂಕಾ ಘಟಕದ ಅಧ್ಯಕ್ಷ ಬಸವರಾಜ್ ನಾಡಗೌಡ, ಉದ್ಯಮಿ ಬಿ ಶ್ರೀಹರ್ಷ, ಸೀತಾರಾಮ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ನಲ್ಲಾ ವೆಂಕಟರಾವ್, ಉಪಾಧ್ಯಕ್ಷ ಬಿ ಮುರಳೀಕೃಷ್ಣ, ಸದಸ್ಯರಾದ G Subbarao, E Satish, K Rambabu, N Aman Raju, Vanka Satyanarayana, Simhadri Venkatesh, Uppalapati Prasad, B Pratap ಸೇರಿದಂತೆ ಕ್ಯಾಂಪಿನ ನಿವಾಸಿಗಳು, ಮಹಿಳೆಯರು ಮತ್ತು ಮಕ್ಕಳು ಭಾಗವಹಿಸಿದ್ದರು. ಈ ಲೋಕಸಭಾ ಚುನಾವಣೆಯಲ್ಲಿ ಅಧಿಕ ಸ್ಥಾನ ಪಡೆದು ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ದೇಶದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡುವುದಾಗಿ ಎಐಸಿಸಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಭರವಸೆ ನೀಡಿದ್ದಾರೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ್ ತಂಗಡಗಿ ಹೇಳಿದರು. ತಾಲೂಕಿನ ಸಾಲಗುಂದ ಗ್ರಾಮದಲ್ಲಿ ಶನಿವಾರ ನಡೆದ ಕೊಪ್ಪಳ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಪರ ಜಿಲ್ಲಾ ಪಂಚಾಯಿತಿ ಮಟ್ಟದ ಪ್ರಚಾರ ಸಭೆ ಉದ್ಘಾಟಿಸಿ ಅವರು ಮಾತನಾಡಿದರು. ಕಾಂಗ್ರೆಸ್ ಪಕ್ಷ ಬಡವರ, ಹಿಂದುಳಿದವರ, ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಕಳೆದ 60 ವರ್ಷಗಳಿಂದ ನಿರಂತರವಾಗಿ ಶ್ರಮಿಸುತ್ತಾ ಬಂದಿದೆ. ಅನೇಕ ಕ್ರಾಂತಿಕಾರಿ ಯೋಜನೆಗಳ ಮೂಲಕ ದೇಶವನ್ನು ಬಲಿಷ್ಠಗೊಳಿಸಿದೆ. ದೇಶದ ಸಮಗ್ರತೆ, ಐಕ್ಯತೆಗಾಗಿ ನೆಹರು ಕುಟುಂಬದವರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ದುಡಿದು ಹುತಾತ್ಮರಾಗಿದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷದವರಿಗೆ ಯಾವ ಬದ್ಧತೆಯೂ ಇಲ್ಲ. ಬಿಜೆಪಿ ಬರೀ ಸುಳ್ಳು ಹೇಳುವುದರಲ್ಲಿಯೇ 10 ವರ್ಷ ಕಳೆದಿದ್ದಾರೆ. ಸರ್ಜಿಕಲ್ ಸ್ಟ್ರೈಕ್, ಪುಲ್ವಾಮಾ ದಾಳಿಯನ್ನು ರಾಜಕೀಯಕ್ಕೆ ಬಳಸಿಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಈಗ ಶ್ರೀರಾಮ ಹೆಸರಿನಲ್ಲಿ ಭಾವನಾತ್ಮಕವಾಗಿ ಮತ ಸೆಳೆಯಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಲೇವಡಿ ಮಾಡಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಮರೇಗೌಡ ಬಯ್ಯಾಪುರ, ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್, ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್, ಶಾಸಕ ಹಂಪನಗೌಡ ಬಾದರ್ಲಿ, ಕಾಂಗ್ರೆಸ್ ಮುಖಂಡರಾದ Ashok Bhupal, M Kalingappa, Jafar Ali Jagirdar, M Lingappa, Basavaraj Hiregoudar, N Shivanagouda Gorebal, SM Khadri, Srinivas Gudi, Sharanabasava Salgunda, Ashok Umluti, Palakshigowda, Sridevi Srinivas, Khaji Malik ವಕೀಲರು, ಸಾಯಿ ರಾಮಕೃಷ್ಣ, ಅನಿಲ್ ಕುಮಾರ್ ವೈ ಇದ್ದರು. ಬಡವರ ಪರ, ಜನಪರ ಹಾಗೂ ಅಭಿವೃದ್ಧಿಪರ ಆಡಳಿತಕ್ಕಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಈ ಲೋಕಸಭಾ ಚುನಾವಣೆಯಲ್ಲಿ ಬೆಂಬಲಿಸಿ ಗೆಲ್ಲಿಸಬೇಕು ಎಂದು ಕೆಪಿಸಿಸಿ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ಬಸನಗೌಡ ಬಾದರ್ಲಿ ಮನವಿ ಮಾಡಿದರು. ತಾಲೂಕಿನ ದಿದ್ದಿಗಿ ಗ್ರಾಮದಲ್ಲಿ ನಡೆದ ರಾಮತ್ನಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾರ್ಯಕರ್ತರ ಸಭೆ ಹಾಗೂ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಪರ ಮತಯಾಚನೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ರಾಜ್ಯ ಸರ್ಕಾರ ಅನ್ನಭಾಗ್ಯ, ಶಕ್ತಿ, ಗೃಹಜ್ಯೋತಿ, ಗೃಹಲಕ್ಷ್ಮಿ ಹಾಗೂ ಯುವ ನಿಧಿ 5 ಗ್ಯಾರಂಟಿಗಳನ್ನು ಎಲ್ಲ ವರ್ಗದ ಜನರಿಗೆ ತಲುಪಿಸುವ ಮೂಲಕ ನುಡಿದಂತೆ ನಡೆದುಕೊಂಡಿದೆ. ಆದ್ದರಿಂದಲೇ ಸರ್ಕಾರ ಜನಮನ್ನಣೆ ಪಡೆದಿದೆ ಎಂದರು. ಹೀಗಾಗಿ ಈ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸಿ ತಕ್ಕ ಪಾಠ ಕಲಿಸಬೇಕು. ಕೊಪ್ಪಳ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಅವರನ್ನು ಗೆಲ್ಲಿಸುವ ಜೊತೆಗೆ ದೇಶದಲ್ಲಿ ಕಾಂಗ್ರೆಸ್ಗೆ ಅತಿ ಹೆಚ್ಚು ಸ್ಥಾನ ನೀಡಿ ಅಧಿಕಾರಕ್ಕೆ ತರಲು ಜನತೆ ಸಂಕಲ್ಪಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಕುಮಾರ್ ಜವಳಿ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಕಾರ್ಯದರ್ಶಿ ವೆಂಕಟೇಶ್ ರಾಗಲಪರ್ವಿ ಮಾತನಾಡಿದರು. ಮುಖಂಡರಾದ ಯಂಕನಗೌಡ ಗಿಣಿವಾರ್, ವೀರರಾಜು ಸೋಮ್ಲಾಪುರ, ಶರಣಯ್ಯ ಕೋಟೆ, ಶರಣೇಗೌಡ ದಿದಿಗಿ, ಮಲ್ಲಿಕಾರ್ಜುನ ನಾಡಗೌಡ, ಫಕೀರಪ್ಪ ರಾಮತ್ನಾಳ್, ರಮೇಶ್, ಸುಗುರಪ್ಪ ಬನ್ನಿಗನೂರ್, ಲಿಂಗಯ್ಯ, ಮುತ್ತಣ್ಣ, ಯಮನಪ್ಪ, ಆದಪ್ಪ ನಾಯಕ್, ದೇವಪ್ಪ ಕಟ್ಟಿಕಾರ್, ಹುಲಗಪ್ಪ ಹಾರೆಟ್ನೂರ್, ಸುರೇಂದ್ರ, ವೆಂಕಟೇಶ್ ಕೊಪ್ಪಳ್ ಕ್ಯಾಂಪ್ ಸೇರಿದಂತೆ ಇತರರು ಇದ್ದರು. ತಾಲೂಕಾಡಳಿತದಿಂದ ಸ್ಥಳೀಯ ಮಿನಿ ವಿಧಾನಸೌಧ ಕಚೇರಿ ಹಾಗೂ ಪಿಡಬ್ಲ್ಯೂಡಿ ಕ್ಯಾಂಪಿನ ಅಂಬೇಡ್ಕರ್ ವೃತ್ತದಲ್ಲಿ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಅಂಗವಾಗಿ ಸರಳವಾಗಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲಾಯಿತು. ಮೊದಲಿಗೆ ನಗರದ ಮಿನಿ ವಿಧಾನಸೌಧ ಕಚೇರಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಲಾಯಿತು. ನಂತರ ಸಂವಿಧಾನ ಪೀಠಿಕೆಯನ್ನು ಬೋಧಿಸಲಾಯಿತು. ನಂತರ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ತಾಲೂಕಾ ಆಡಳಿತ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಪುಷ್ಪ ನಮನ ಸಲ್ಲಿಸಲಾಯಿತು. ನಂತರ ತಹಸೀಲ್ದಾರ್ ಅರುಣ್ ಎಚ್ ದೇಸಾಯಿ ಹಾಗೂ ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್ ಸಂವಿಧಾನ ಪೀಠಿಕೆಯನ್ನು ಬೋಧಿಸಿದರು.
ಅಂಬೇಡ್ಕರ್ 133 ಜಯಂತ್ಯೋತ್ಸವ.
ರಾಮಣ್ಣಗಲ ನೀನು ಬೇಡ.
ಡಾಕ್ಟರ್ ಬಾಬಾ ಸಾಹೇಬ್ ಧರ್ಮ ಮತ್ತು ಉಪಾಸನೆ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ
ಪಾತ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಆದಿನ್ನಾದಾನ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ.
ಸಮಾಜವಾದಿ.
ಈ ಸಂದರ್ಭದಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಮಾಜಿ ಶಾಸಕ Venkatarao Nadagouda, DYSP BS Talwar, PI Sudhir Kumar Benki, ಮುಖಂಡರಾದ ಖಾಜಿ ಮಲಿಕ್, ಯಂಕೋಬಾ ನಾಯಕ್, ಮಹಾದೇವ್ ಧುಮ್ತಿ, ಆರ್ ಅಮ್ರೂಸ್, ರಾಮಣ್ಣ ಗೋನ್ವಾರ್, ಅಲ್ಲಮಪ್ರಭು, ಹನುಮಂತಪ್ಪ ಗೋಮರ್ಸಿ, ಜೆ ರಾಯಪ್ಪ, ನರಸಪ್ಪ ಕಟ್ಟಿಮನಿ, ಕರೇಗೌಡ ಕುರ್ಕುಂದಿ, ಕೆ ಹನ್ಮೇಶ್, ಚಂದ್ರಶೇಖರ್ ಹಿರೇಮಠ್, ಸೈಯದ್ ಆಸಿಫ್, ಶರಣಬಸವ ಮಲ್ಲಾಪುರ, ಹನುಮಂತಪ್ಪ ವಕೀಲರು, ಶರಣಬಸವ ವಕೀಲರು ಉಮ್ಲೂಟಿ, ಬಿಸಿಎಂ ಅಧಿಕಾರಿ ಲಿಂಗಪ್ಪ ಅಂಗಡಿ ಮತ್ತಿತರರು ಇದ್ದರು. ಸಿಂಧನೂರು ನಗರದ ಮಹಾತ್ಮ ಗಾಂಧಿ ವೃತ್ತ ಹಾಗೂ ನ್ಯಾಯಾಲಯ ಮುಂಭಾಗದಲ್ಲಿ ಟ್ರಾವೆಲ್ಸ್ ಬಸ್ಗಳು ಅಡ್ಡಾದಿಡ್ಡಿಯಾಗಿ ಪಾರ್ಕಿಂಗ್ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ವಾಹನಗಳ ಸಂಚಾರಕ್ಕೆ ತೀವ್ರ ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳು ಆರೋಪಿಸಿದ್ದಾರೆ. ಪ್ರತಿನಿತ್ಯ ಸಿಂಧನೂರಿನಿಂದ ಬೆಂಗಳೂರಿಗೆ ತೆರಳುವ Pooja travels, Sanjana travels, Om Sai Balaji, Gotur, Kukke, Tungabhadra, Orange, Green Line travels ಸೇರಿದಂತೆ ಅನೇಕ ಬಸ್ಸುಗಳನ್ನು ಕೋರ್ಟ್ ಮುಂಭಾಗದಲ್ಲಿ ಮನೋ ಇಚ್ಛೆಯಂತೆ ನಿಲ್ಲಿಸುತ್ತಿದ್ದಾರೆ. ಇದರಿಂದ ವಾಹನಗಳ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದೆ. ರಾತ್ರಿ ಹೊತ್ತು ಈ ಬಸ್ಗಳನ್ನು ಸೈಡ್ಗೆ ನಿಲ್ಲಿಸುವಂತೆ ಅನೇಕ ಬಾರಿ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಮನವಿ ಮಾಡಿದ್ದಾರೆ. ಆದಾಗ್ಯೂ ಅವರೊಂದಿಗೆ ವಾಗ್ವಾದಕ್ಕಿಳಿಯುವ ಪ್ರಸಂಗಗಳು ನಡೆದಿವೆ. ಈ ಬಸ್ಗಳಿಂದ ಟ್ರಾಫಿಕ್ ಸಮಸ್ಯೆ ತಲೆದೂರಿದ್ದರೂ ಸಹ ಸಂಚಾರಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಹಾಗೂ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಮೌನ ವಹಿಸಿರುವುದು ಏಕೆ? ಈ ಟ್ರಾವೆಲ್ಗಳಿಂದ ತಿಂಗಳು ಮಾಮೂಲು ಬರುತ್ತಿರಬಹುದೆಂಬ ಅನುಮಾನ ಮೂಡಿದೆ ಎಂದು ಸಂಘ ಸಂಸ್ಥೆಗಳ ಮುಖಂಡರು ಆರೋಪಿಸಿದ್ದಾರೆ.
ಸಿಂಧನೂರಿನ ಎಕ್ಸಲೆಂಟ್ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಸುನೀತಾ 587, ಸಾನಿಕಾ ಹರನಹಳ್ಳಿ 586, ಖಾಜಾ ಹುಸೇನ್ ಸಾಲ್ಗುಂದ 585 ಅತಿ ಹೆಚ್ಚು ಅಂಕಗಳನ್ನು ಪಡೆದು ಜಿಲ್ಲೆಗೆ ಕ್ರಮವಾಗಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದ ಹಿನ್ನೆಲೆಯಲ್ಲಿ ಕಾಲೇಜು ಆಡಳಿತ ಮಂಡಳಿ ಸನ್ಮಾನಿಸಲಾಯಿತು. ನಂತರ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಆರ್ಸಿ ಪಾಟೀಲ್ ಮಾತನಾಡಿ, ಸಿಂಧನೂರು ಶೈಕ್ಷಣಿಕವಾಗಿ ಬಹಳಷ್ಟು ಪ್ರಗತಿ ಹೊಂದಿದೆ. ಕೆಎಎಸ್, ಐಎಎಸ್, ಡಿವೈಎಸ್ಪಿ, ಪಿಎಸ್ಐ, ಸಹಾಯಕ ಪ್ರಾಧ್ಯಾಪಕರು, ಪಿಡಿಒ, ಪೊಲೀಸ್ ಕಾನ್ಸ್ಟೇಬಲ್ ಹೀಗೆ ವಿವಿಧ ಸರ್ಕಾರಿ ನೌಕರಿಗಳನ್ನು ಅತಿ ಹೆಚ್ಚು ಪಡೆದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ವಾಣಿಜ್ಯ ವಿಭಾಗದಲ್ಲಿ ಎಕ್ಸಲೆಂಟ್ ಕಾಲೇಜು ವಿದ್ಯಾರ್ಥಿಗಳ ಸಾಧನೆ ಅವಿಸ್ಮರಣೀಯವಾಗಿದೆ ಎಂದು ಹೇಳಿದರು.
ಗುರುಗಳದ ಸ್ವೀಟಿಗೆ.
ಟೀಚರ್ಸ್ ಆಗಲಿ ಇಬ್ರು.
ಗುಡ್.
ಎಲ್ಲರೂ.
ಹಾಂ, ತಗೋರಿ, ಸ್ವೀಟ್ ತಗೋ. ಚಲೋ ಐತಿ.
Thank you, thank you.
ಕೇವಲ ಇತಿಹಾಸ ವಿಭಾಗದಲ್ಲಿ ಅಂದೇ ಅಲ್ಲ, ವಾಣಿಜ್ಯ ವಿಭಾಗದಲ್ಲಿ ಸಹ ನಾವು ಅತ್ಯುನ್ನತ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ತೀವಿ ಅಂತ ಈಗ ಒಂದು ಕಾಲೇಜಿನ ಉಪನ್ಯಾಸಕರು ಮತ್ತು ಮ್ಯಾನೇಜ್ಮೆಂಟ್ ಸೇರಿ ವಿದ್ಯಾರ್ಥಿಗಳನ್ನ ಹಿಡ್ಕೊಂಡು ಇವತ್ತು ಪ್ರೂವ್ ಮಾಡಿದ್ದಾರೆ. ನಮ್ಮ ಸಿಂಧನೂರು ಬಗ್ಗೆ ಎಷ್ಟು ಹೆಮ್ಮೆ ಅಂತಂದ್ರೆ, ಇಡೀ ಜಿಲ್ಲೆಯಲ್ಲಿನೇ ಹೈಯೆಸ್ಟ್ KSಗಳನ್ನು, DYSPಗಳನ್ನು, ಟೀಚರ್ಸ್ಗಳನ್ನು, ಲೆಕ್ಚರರ್ಸ್ಗಳನ್ನು ಮತ್ತು ರ್ಯಾಂಕ್ಗಳನ್ನು ಕೊಟ್ಟಂತ ಯಾವುದಾದ್ರೂ ವಿಭಾಗ ಇದ್ದರೆ ಅದು ಸಿಂಧನೂರಿಂದ ಅಂತಂದ್ರೆ ಭಾಳ ಹೆಮ್ಮೆ. ಸಿಂಧನೂರು ವಿದ್ಯಾರ್ಥಿಗಳು ಯಾವುದರಲ್ಲೂ ಕಡಿಮೆ ಇಲ್ಲ. ಇಲ್ಲಿನ ಎಲ್ಲ ಕಾಲೇಜುಗಳು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಅದ್ರ ಜೊತೆ ಎಕ್ಸಲೆಂಟ್ನವರು ಎಕ್ಸಲೆಂಟ್ ರಿಸಲ್ಟ್ ಕೊಟ್ಟಿದ್ದಾರೆ. ಇದು ಸಹ ನಮ್ಮ ಸಂಸ್ಥೆನೇ. ಸೊ ಅದಕ್ಕಾಗಿ ಇದಕ್ಕೆ ಶ್ರಮ ಪಟ್ಟಂತ ಮುಖ್ಯವಾಗಿ ನಾನು ಉಪನ್ಯಾಸಕರುಗಳಿಗೆ ನಾನು ಮ್ಯಾನೇಜ್ಮೆಂಟ್ ಪರವಾಗಿನೇ ನಾನು ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವಿಲ್ಲದೆ ಹೋದರೆ ಈ ರಿಸಲ್ಟನ್ನು ನಾವು ಕೇವಲ ಮ್ಯಾನೇಜ್ಮೆಂಟ್ ಆಗಿ ಕೊಡೋಕೆ ಸಾಧ್ಯನೇ ಇಲ್ಲ. ಇದು ಎಲ್ಲದರ ಶ್ರಮ ಮೊಟ್ಟ ಮೊದಲಾಗಿ ಉಪನ್ಯಾಸಕರಿಗೆ ಸಲ್ಲಬೇಕು, ಅದಾದ ನಂತರ ಪಾಲಕರಿಗೆ ಸಲ್ಲಬೇಕು. ಪಾಲಕರು ಸಹ ಅಷ್ಟೇ ಮುತುವರ್ಜಿ ವಹಿಸಿ ಈ ಒಂದು ಸಂಸ್ಥೆಗೆ ತಮ್ಮ ಮಕ್ಕಳನ್ನ ಸೇರಿಸೋದಕ್ಕಾಗಿ ಅವರು ಅಷ್ಟೇ ನಮಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ ಇವತ್ತು ನಾವು ಜಿಲ್ಲಾ ಮಟ್ಟದಲ್ಲಿ ಹೆಸರು ಮಾಡುವಂಥದ್ದಾಗಿದೆ. ಅದ್ರ ಜೊತೆಗೆ ಮೂರನೇದಾಗಿ ಈ ಮೂರು ತ್ರಿಮೂರ್ತಿಗಳಂತ ಏನು ಹೇಳ್ತೀವಿ, ವಿದ್ಯಾರ್ಥಿಗಳು ನೀವು ಬಹಳ ಶ್ರಮ ಪಟ್ಟು ಅರ್ಥ ಆಗ್ತದೆ. ಯಾಕಂದ್ರೆ ಕಾಂಪಿಟೇಷನ್ ಅನ್ನೋದು ಬಹಳ ಕಡಿಮೆ ಇರೋದಿಲ್ಲ, ಅದು ವಾಣಿಜ್ಯಕ್ಕೆ ಭಾಳ ಇರ್ತದೆ. ಆರ್ಟ್ಸ್ಗಿನ ಜಾಸ್ತಿ ವಾಣಿಜ್ಯ. ಯಾಕಂದ್ರೆ ವಾಣಿಜ್ಯದಲ್ಲಿ ನಿಮ್ಗೆ 100 ಔಟ್ ಆಫ್ 100 ಭಾಳ ವಿಷಯಗಳು ತಗೊಳಕ್ಕಿರೋದ್ರಿಂದ ಅಕೌಂಟೆನ್ಸಿ ಅಂತ ಪೇಪರ್ಗಳಲ್ಲಿ ನಿಮ್ಗೆ ಭಾಳ ಶ್ರಮ ಇರ್ತದೆ. ಅದೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಸಂತೋಷ ಏನಂದ್ರೆ ಕ್ಲೀನ್ ಸ್ವೀಪ್ ಮಾಡಿಬಿಟ್ರಿ ನೀವು. 1, 2, 3 ಯಾರಿಗೆ ಅವಕಾಶ ಕೊಡಕ್ ಹೋಗಿಲ್ಲ, ಅದು ಸಂತೋಷದ ವಿಷಯ. ಸೊ ಅದಕ್ಕಾಗಿ ಕೇವಲ ಈ ಒಂದು ಮೆಟ್ಲು ಮೇಲೆ ಎತ್ತೀರಿ. ಎಲ್ಲರೂ ಬಡ ಕುಟುಂಬದವರು ಮತ್ತು ಇರೋದ್ರಿಂದ ಒಂದು ಸಲಹೆ ಏನಂತಂದ್ರೆ, ಇಲ್ಲಿಗೆ ನಿಲ್ಬಾರ್ರಿ, ನೌಕರಿ ತಗೊಳ್ಬೇಕು. ನನಗೆ ಮಾರ್ಕ್ಸ್ ಕಾರ್ಡ್ ಬಗ್ಗೆ ಅಷ್ಟು ನಂಬಿಕೆ ಇಲ್ಲ, ಬಟ್ ಅದೇನದು ಅಪಾಯಿಂಟ್ಮೆಂಟ್ ಆರ್ಡರ್ ಬಗ್ಗೆ ನನಗೆ ಭಾಳ ನಂಬಿಕೆ ಐತಿ. ನನಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಾಗ ಮಾತ್ರ ಭಾಳ ಖುಷಿ. ಯಾಕಂದ್ರೆ ಈ ದೇಶ ಬೆಳವಣಿಗೆ ಆಗ್ಬೇಕಂದ್ರೆ ನಿಮ್ಮ ದುಡುಕಿನೂ ನಮ್ಗೆ ಅಷ್ಟೇ ಇಂಪಾರ್ಟೆಂಟ್. ಕೇವಲ ಮಾರ್ಕ್ಸ್ ಅಲ್ಲ, ಹೌದಲ್ಲ? ಕೇವಲ ಮಾರ್ಕ್ಸ್ ಒಂದು ಮಾನದಂಡ, ಅದು ನೀವು ಅಚೀವ್ ಮಾಡಿಬಿಟ್ರಿ. ಈಗ ನೆಕ್ಸ್ಟ್ ಅಚೀವ್ಮೆಂಟ್ ಏನಪ್ಪ, ಡಿಗ್ರಿ ಸೇರೋದಕ್ಕಿಂತ ಪ್ರಥಮ ವರ್ಷದಲ್ಲೇ ಅನ್ಕೋಬೇಕು, ನಾನು 3 ವರ್ಷ ಆದ ಮೇಲೆ ಈ ಒಂದು ಪೋಸ್ಟ್ನಲ್ಲಿ ಕೂಡುತ್ತೇನೆ. ಬಟ್ ಸಣ್ಣ ಸಣ್ಣ ಕನಸು ಕಾಣಬಾರ್ದು, ದೊಡ್ಡ ಕನಸು ಕಾಣ್ರಿ. ನಾನು IAS ಆಗ್ತೀನಿ ಅಂದ್ರೆ ಅಟ್ಲೀಸ್ಟ್ ASR ಆಗ್ತೀನಿ. ಸರ್ ನಾವೆಲ್ಲಿ ಸರ್, ಸಿಂಧೂರು ಎಲ್ಲಿ ಸರ್? ಇಲ್ಲ, ಸಿಂಧನೂರವ್ರನ್ನ ಬರ್ದಿಟ್ಕೊಂಬಿಡ್ರಿ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಅಧಿಕಾರಿಗಳಿದಾರ, ತಹಸೀಲ್ದಾರ್ಗಳಿದಾರ, DYSPಗಳಿದಾರ, ಅಸಿಸ್ಟೆಂಟ್ ಕಮಿಷನರ್ಗಳಿದಾರ, ಬರ್ದಿಟ್ಕೊಂಡ್ಬಿಡ್ರಿ. ಬೇಕಾದ್ರೆ ಎಲ್ಲ ಜಿಲ್ಲೆಗಳ ಹೆಸರುಗಳನ್ನ ನಾವು ಕೊಡ್ತೀವಿ. ಇವನ್ ಉಡುಪಿ ಚಿಕ್ಕಮಗಳೂರು ಕೂಡ ನಮ್ಮ ತಹಸೀಲ್ದಾರ್ಗಳಾಗಿದ್ದಾರೆ.
ನಮ್ಮ ಸಿಂಧನೂರವರು ಎಲ್ಲ ವಿಭಾಗದ ಪೊಲೀಸ್ ಅಂತೂ ಹೈಯೆಸ್ಟ್ ನನಗನ್ಸಿ ನಮ್ಮ ಜಿಲ್ಲೆಯಲ್ಲಿ. ಪೊಲೀಸರು ಮಾತ್ರ ಎಲ್ಲರೂ ಹೋದ್ರೆ ಮಾತಾಡ್ಸ್ತಿರ್ತಾರಲ್ಲ, ನಮ್ಗೆ ಮುಜುಗರ ಆಗ್ತದೆ, ಯಾರು ಎಲ್ಲರೂ ಅಣ್ಣ ಸಿಂಧನೂರು ಅಣ್ಣ ಅಂತಾರೆ, ನೋಡ್ಬಿಟ್ಟಿರ್ತಾರೆ ಯಾವುದೋ ಒಂದು ಕಾಲೇಜ್ ಹಿಂಗೆ ಹೋದಾಗ ಅಷ್ಟು ಖುಷಿ ಆಗ್ತದೆ. ಸೊ ನಾವು ಸಿಂಧನೂರಿನವರು ಇಡೀ ಜಿಲ್ಲೆಗೆ ನಂಬರ್ 1 ಅಂತ ತೋರಿಸ್ಕೊಟ್ಟಿದ್ದೀವಿ. ಎಲ್ಲ ವಿಭಾಗದಲ್ಲಿ ನಾವೇ ಫಸ್ಟ್ ಅಂತ ಪ್ರೂವ್ ಮಾಡಿದ್ದೀವಿ. ಅದ್ರ ಜೊತೆಗೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಸಿಂಧನೂರನ್ನೇ ಫಸ್ಟ್ ಅಂತ ಪ್ರೂವ್ ಮಾಡಿದ್ವಿ. ಸೊ ಮತ್ತೊಮ್ಮೆ ಇದಕ್ಕೆ ಸಹಕಾರ ನೀಡಿದಂಥ ಉಪನ್ಯಾಸಕರಿಗೆ ಮತ್ತು ಪಾಲಕರಿಗೆ ಸಂಸ್ಥೆಯ ಪರವಾಗಿ ಅಭಿನಂದನೆ ಮತ್ತು ಧನ್ಯವಾದ ಸಲ್ಲಿಸುತ್ತಾ, ಇದು ಕೇವಲ ಆರಂಭ. ಇನ್ನು ಪ್ರತಿ ವರ್ಷ ಸಹ ಇದೇ ಉತ್ತಮ ಅಂಕಗಳನ್ನು ತೆಗೆದುಕೊಂಡು ಸಿಂಧನೂರು ಅಂದ್ರೆ ಎಲ್ಲ ಕಾಲೇಜುಗಳು ಒಂದು ಏನಂದ್ರೆ ನಾವು ಎಲ್ಲ ಕಾಲೇಜುಗಳು ಒಂದೇ, ಆ ಕಾಲೇಜು ಈ ಕಾಲೇಜು ಅನ್ನೋದು ಮನೋಭಾವ ಇಲ್ಲ. ಕೇವಲ ರಿಸಲ್ಟ್ ಬಂದಾಗ ಹೇಳ್ಕೊಳ್ತೀವಿ ಅಂತ, ರಿಸಲ್ಟ್ ಬಂದ ಎಲ್ಲ ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಸ್ವೀಕಾರ ಮಾಡ್ತೀವಿ. ಸೊ ಸಿಂಧನೂರು ತೆಗೆದುಕೊಂಡಂತ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಈ ಒಂದು ವೇದಿಕೆ ಮುಖಾಂತರ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ.
ಈ ಸಂದರ್ಭದಲ್ಲಿ ಪ್ರಾಚಾರ್ಯರಾದ ಮಂಜುನಾಥ್ ಸೋಮ್ಲಾಪುರ, ಕಾರ್ಯದರ್ಶಿ ವೆಂಕಟರಾವ್ ಎಂ, ವೀರಪ್ಪನಗೌಡ ಸೇರಿದಂತೆ ಉಪನ್ಯಾಸಕರು ಇದ್ದರು. ಸಿಂಧನೂರು ನಗರದ ಆಕ್ಸ್ಫರ್ಡ್ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ನಂತರ ಒಳಬಳ್ಳಾರಿ ಚನ್ನಬಸವೇಶ್ವರ ಸರ್ಕಾರಿ ಪ್ರೌಢಶಾಲೆಯ ಸಹ ಶಿಕ್ಷಕ ರಾಮರೆಡ್ಡಿ ಹುಡಾ ಮಾತನಾಡಿ, ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳನ್ನು ಪಡೆದರೆ ಉಪನ್ಯಾಸಕರಿಗೆ ಹೆಚ್ಚು ಸಂತೋಷವಾಗುತ್ತದೆ. ಶಿಕ್ಷಣ ನಮಗೆ ಜ್ಞಾನ ನೀಡುವ ಜೊತೆಗೆ ಜೀವನವನ್ನು ಪರಿವರ್ತನೆ ಮಾಡುತ್ತದೆ. ಇದಕ್ಕಾಗಿ ವಿದ್ಯಾರ್ಥಿಗಳು ಪರಿಶ್ರಮ ಪಡಬೇಕು ಎಂದು ಹೇಳಿದರು.
ಎಲ್ಲರೂ ಪಾಲಕರು ಮತ್ತು ವಿದ್ಯಾರ್ಥಿಗಳು ಮತ್ತು ಲೆಕ್ಚರರ್ಸು ಕೂಡ ಒಂದು ಫಲಿತಾಂಶ ಬಂದಮೇಲೆ ನಿಮ್ಕಿನ್ನ ಜಾಸ್ತಿ ಟೆನ್ಷನ್ ನಮಗಿರುತ್ತೆ. ಮಾಸ್ಟ್ರು ಅಂದ್ರೆ ಏನಂತಂದರೆ, ನೀವು ಪಾಸ್ ಆಗೋದನ್ನ ನಾವು ಪಾಸ್ ಆಗಿವಿ ಅನ್ನಂಗೆ ಫೀಲ್ ಆಗ್ತೀವಿ. ಅದನ್ನು ಭಾಳ ಮಂದಿ ಮುಂದೆ ಹೇಳ್ಕೊಂತೀವಿ, ನಮ್ಮ ಹುಡುಗರು ಇಷ್ಟು ತೆಗ್ದಾರ ಇಷ್ಟು ತೆಗ್ದಾರ ಅಂತ. ಅಂದರೆ ನಿಮ್ಮ ಪ್ರತಿರೂಪಗಳು ನಾವಾಗಿರ್ತೀವಿ. ನಿಮ್ಗಿಂತ ಹೆಚ್ಚು ಕ್ಯೂರಿಯಾಸಿಟಿ ಫಲಿತಾಂಶ ನಮಗಿರ್ತೈತೆ, ಯಾಕಂದ್ರೆ ಓದಿಸಿರ್ತೀವಿ, ಬರ್ದಿರ್ತೀವಿ ಅಂತ. ನಿಮಗೂ ಕೂಡ ಅಷ್ಟೇ ಇರುತ್ತೆ. ಬಟ್ ಕಾಲಗಳು ಉರುಳಿದಂತೆಲ್ಲ ನಾನು ಪ್ರತಿ ಸರಿ ಅನ್ಕೊಂತೀವಿ, ನಮ್ಮ ಕೆಟ್ಟತನ ಕಡಿಮೆ ಆಗುತ್ತೆ, ನಮ್ಮ ಒಳ್ಳೆತನ ಹೆಚ್ಚಾಗುತ್ತೆ, ನಮ್ಮ ಪರಿಶ್ರಮ ಹೆಚ್ಚಾದಂಗೆಲ್ಲ ನಮ್ಮ ತಪ್ಪುಗಳು ಕೂಡ ಕಮ್ಮಿ ಆಗ್ತೈತೆ, ನಮ್ಮನ್ನು ಒಳ್ಳೆ ದಾರಿಗೆ ಮತ್ತು ಉತ್ತಮದ ಕಡೆ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ 15 ವರ್ಷ ನಂತರ, 12 ವರ್ಷದ ನಂತರ ಬಹುಶಃ ಇವತ್ತಿನ ದಿನನೇ ಸಾಕ್ಷಿ ಅಂತ ನಾನು ಹೇಳ್ಕೊಂತೀನಿ. ಎಲ್ಲರ ಸಾಂಘಿಕ ಪ್ರಯತ್ನ ಮತ್ತು ಪ್ರಯೋಗ, ಭಿನ್ನತೆಗಳ ಆಲೋಚನೆ ಇವತ್ತಿನ ಫಲಿತಾಂಶ. ಯಾರು ಅನ್ನೋದಿಲ್ಲ, ಇದಕ್ಕೆ ಪಾಲಕರ ಜವಾಬ್ದಾರಿ ಕೂಡ ಅಷ್ಟೇ ಐತೆ, ಮಕ್ಕಳ ಜವಾಬ್ದಾರಿ ಕೂಡ ಅಷ್ಟೇ ಐತೆ, ಮತ್ತು ಉಪನ್ಯಾಸಕರ ಜವಾಬ್ದಾರಿ ಹಾಗೆ ಸಂಸ್ಥೆಯ ಅಧ್ಯಕ್ಷರ ಜವಾಬ್ದಾರಿ ಕೂಡ ಅಷ್ಟೇ ಐತೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಅತ್ಯುತ್ತಮ ಸಂಸ್ಥೆಗಳಲ್ಲಿ ಇದು ಕೂಡ ಒಂದು. ಯಾಕಂದ್ರೆ ಪ್ರತಿ ಕ್ಷಣನೂ ಕೂಡ ಮಕ್ಕಳ ಬಗ್ಗೆ ಸಂಸ್ಥೆ ಅಧ್ಯಕ್ಷರು ಮತ್ತು ಉಪನ್ಯಾಸಕರ ಬಹಳಷ್ಟು ಕಾಳಜಿ, ವೈಯಕ್ತಿಕ ಕಾಳಜಿ ಇರೋದ್ರಿಂದನೇ ಇಷ್ಟೊಂದು ಉತ್ತಮ ಫಲಿತಾಂಶಕ್ಕೆ ಉದಾಹರಣೆ ಆಗೈತೆ ಅಂತ ನನ್ನ ಭಾವ. ಹಾಗಾಗಿ ಫಲಿತಾಂಶ, ಆ ಅಂಕಗಳು ಕೇವಲ ನಿಮ್ಮ ನೆನಪಿನ ಶಕ್ತಿಯನ್ನು ಮಾತ್ರ ಇವತ್ತು ವೃದ್ಧಿಸಿಟ್ಟವ. ಅಂದ್ರೆ ನಿಮ್ದು ಇಷ್ಟ ಐತ್ ನೋಡು ಅಂತ.
ಇದು ಪರೀಕ್ಷೆ, ಓದಿನ ಪರೀಕ್ಷೆ, ಮುಂದೆ ಬರೋದು ನಿಮ್ಮ ಬದುಕಿನ ಪರೀಕ್ಷೆ. ಆ ಬದುಕಿನಲ್ಲಿ ಯಶಸ್ವಿ ಆದರೆ ಇದಕ್ಕಿಂತ ಸಂತೋಷ ನಿಮ್ಮ ಮುಂದೆ ಬರುತ್ತೆ. ಹಾಗಾಗಿ ಇದಾದ ನಂತರ ಮತ್ತೊಂದು ಒಳ್ಳೆಯ ಮಾರ್ಗವನ್ನು ಆಯ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮ ಮೇಲೆ ಮತ್ತು ಪಾಲಕರ ಮೇಲೆ ಐತೆ. ಮತ್ತು ಇಂಥದ್ದೊಂದು ಸಂಸ್ಥೆಯಲ್ಲಿ ಓದಿ ನನ್ನ ಹೆಮ್ಮೆನೂ ಕೂಡ ನಿಮ್ಗೆಲ್ರಿಗೂ ಇರಬೇಕು. ಹಾಗಾಗಿ ಶಿಕ್ಷಣ ಅಂತಂದ್ರೆ ಒಂದು ಆತ್ಮ ಸಂತೋಷಕ್ಕೆ, ಇನ್ನೂ ಒಂದು ನಿಮ್ಮನ್ನು ಅತ್ಯುತ್ತಮವಾಗಿ ಆಲೋಚನೆಯನ್ನು ಮಾಡುವಂಥದ್ದೇ ನಿಜವಾದ ಶಿಕ್ಷಣ. ಹಂಗ ಕ್ರಿಯಾತ್ಮಕ ಮತ್ತು ಉತ್ತಮ ಆಲೋಚನೆ ಹಂಗ ಮಾಡಂಗ್ ಮಾಡೈತಿ ಈ ಸಂಸ್ಥೆ ಅನ್ನೋದು ನಿಮ್ಮೆಲ್ಲ ಫಲಿತಾಂಶದಿಂದ ಆಗುತ್ತೆ. ಕೊನೆಯದೊಂದು ಮಾತು, ಎಲ್ಲ ಉಪನ್ಯಾಸಕರಿಗೂ ಸಂಸ್ಥೆಗೂ ಮತ್ತು ಹಿರಿಯ ವಿದ್ಯಾರ್ಥಿಗಳು, ಬಹುಶಃ ಮುಂದೆ ನೀವು ಬರುವಂಥ ಫಸ್ಟ್ ಇಯರ್ದವರೆಗೂ ಕೂಡ ನಿಮ್ಮ ಪ್ರಯತ್ನ, ನೀವು ಹೇಗೆ ಕಷ್ಟಪಟ್ರಿ ಮತ್ತು ಹೇಗೆ ಫಲಿತಾಂಶ ಪಡ್ಕೊಂಡ್ರಿ ಅನ್ನೋದನ್ನ ನಿಮ್ಮ ಹಿಂದಿನ ವಿದ್ಯಾರ್ಥಿಗಳಿಗೆ ಹೇಳೋದು ಕೂಡ ನಿಮ್ಮ ಜವಾಬ್ದಾರಿ. ಈ ಸಂಸ್ಥೆ ಏನಾದ್ರೂ ಒಂದು ಗುರಿ ಇಟ್ಕೋಬೇಕು, ಏನ ಎಲ್ಲ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನದಲ್ಲಿ ಆದರೂ ಬರಬೇಕು ಮುಂದಿನ ವರ್ಷ, ಅಥವಾ ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಸ್ಥೆಯ ಒಂದು ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಪ್ರಥಮ ಸ್ಥಾನದಲ್ಲಿ ಬರಬೇಕು. ಹಿಂಗ ಯಾರೂ ಕೂಡ ಆಲೋಚನೆ ಮಾಡದೇ ಇರತಕ್ಕಂಥ ಭಿನ್ನವಾದ ಆಲೋಚನೆ ಮತ್ತು ಗುರಿಯೊಂದಿಗೆ ಸಂಸ್ಥೆ ಸಾಗ್ಲಿ.
ಅದನ್ನ ಕೆಲಸ ಮಾಡು, ಇದನ್ನ ಕೆಲಸ ಮಾಡು, ಅಲ್ಲಿ ಹೋಗಿ ಬಾ, ಇಲ್ಲಿ ಹೋಗಿ ಬಾ. ಅದಕ್ಕೆ ಸರ್ 10 ಗಂಟೆ ನಂತರನೇ ಓದ್ತೀನಿ ಸರ್.
ನೈಟ್ ನೈಟ್ 10 ಆದಮೇಲೆ ಎಷ್ಟು ಗಂಟೆ ತನ?
ಹಾಂ ಸರ್. ಹಾಂ, ಎಲ್ಲ ಮಕ್ಕಳ ಮೇಲೆ ಓದ್ತೀನಿ ಸರ್.
ಎಷ್ಟು ಗಂಟೆ ತನ?
ನಂಗೆ ಎಲ್ಲಿ ತನಕ ಒಟ್ಟು ಓದೋಕಂತ ಇಂಟ್ರೆಸ್ಟ್ ಎಲ್ಲಿ ತನಕ ಇತ್ತು ಸರ್, ಅಲ್ಲಿ ತನಕ ಓದ್ತಿದ್ದೆ.
ಎಷ್ಟು? 2. ಗುಡ್.
ಈ ಸಂದರ್ಭದಲ್ಲಿ ಆಕ್ಸ್ಫರ್ಡ್ ಸಂಸ್ಥೆಯ ಅಧ್ಯಕ್ಷ ಸತ್ಯನಾರಾಯಣ, ನೇತ್ರತಜ್ಞ ಡಾಕ್ಟರ್ ಚನ್ನನಗೌಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯ ನಾಗರಾಜ್ ಪತ್ತಾರ್, ಆಡಳಿತ ಅಧಿಕಾರಿ ಸಂಜಯ್ ಕುಮಾರ್ ಸೇರಿದಂತೆ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ಇದ್ದರು. ಸಿಂಧನೂರು ನಗರದ ಪಾಟೀಲ್ ಮಹಿಳಾ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿನಿಯರನ್ನು ಸನ್ಮಾನಿಸಲಾಯಿತು. ವಿದ್ಯಾರ್ಥಿನಿಯರಿಗೆ ಸಿಹಿ ತಿನ್ನಿಸಿದ ನಂತರ ಕಾರ್ಯದರ್ಶಿ ಆರ್ಸಿ ಪಾಟೀಲ್ ಮಾತನಾಡಿ, ಪಾಟೀಲ್ ಕಾಲೇಜು ವಿದ್ಯಾರ್ಥಿನಿಯರು ಪ್ರತಿ ವರ್ಷದಂತೆ ಈ ವರ್ಷವೂ ದ್ವಿತೀಯ ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಸುಮಾರು 20ಕ್ಕೂ ಅಧಿಕ ವಿದ್ಯಾರ್ಥಿನಿಯರು 90ಕ್ಕಿಂತ ಅಧಿಕ ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ. ಇನ್ನುಳಿದ ವಿದ್ಯಾರ್ಥಿನಿಯರು ಉತ್ತಮ ಅಂಕಗಳನ್ನು ಪಡೆದಿದ್ದಾರೆ. ಇದಕ್ಕೆ ಕಾರಣೀಕರ್ತರಾದ ಉಪನ್ಯಾಸಕರಿಗೆ ಅಭಿನಂದನೆಗಳು ಎಂದು ಹೇಳಿದರು.
ನೀ ತಿನ್ಸೋಣ, ನೀವು ಬರ್ರಿ.
ಪಾಟೀಲ್ ಪದವಿ ಪೂರ್ವ ವಿದ್ಯಾರ್ಥಿನಿಯರು ಪ್ರತಿ ವರ್ಷದಂತೆ ಈ ವರ್ಷ ಸಹ ಉತ್ತಮ ಸಾಧನೆಯನ್ನು ಮಾಡುವ ಮುಖಾಂತರ ಕಾಲೇಜಿಗೆ ಮತ್ತು ಅವರ ಪಾಲಕರಿಗೆ ಕೀರ್ತಿಯನ್ನು ತಂದಿರ್ತಾರೆ. ಅವರೆಲ್ಲ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಸುಮಾರು 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು 90ಕ್ಕೂ ಅಧಿಕ ಮಾರ್ಕ್ಸ್ ತೆಗೆದುಕೊಳ್ಳೋದು ಅಲ್ಲದೆ ಅಕೌಂಟೆನ್ಸಿಯಲ್ಲಿ, ಕಂಪ್ಯೂಟರ್ ಸೈನ್ಸಲ್ಲಿ, ಸಂಸ್ಕೃತಲ್ಲಿ, ಮ್ಯಾಥಮೆಟಿಕ್ಸ್ನಲ್ಲಿ ಸಹ ಔಟ್ ಆಫ್ ಔಟನ್ನು ತೆಗೆದುಕೊಂಡಿರ್ತಾರೆ. ಅದಕ್ಕೆ ಸಹಕರಿಸಿದಂಥ ಮತ್ತು ಎಲ್ಲ ಉಪನ್ಯಾಸಕರಿಗೂ ಸಹ ಇದೊಂದೇ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಅವರ ಮುಂದಿನ ಭವಿಷ್ಯ ಉಜ್ವಲ ಆಗಿರಲಿ. ಅದೇ ರೀತಿ ಪ್ರತಿ ವರ್ಷ ಅಂದರೆ ಕೇವಲ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆ ಸಹ ನಮ್ಮ ಸಂಸ್ಥೆ ಸತತವಾಗಿ ಈಗಾಗಲೇ BSc ವಿಭಾಗದಲ್ಲಿ ಪ್ರಥಮ ರ್ಯಾಂಕನ್ನು ಇಡೀ ರಾಜ್ಯಕ್ಕೆ ತೆಗೆದುಕೊಂಡಿದ್ದಿರ್ಬೋದು. ಆಮೇಲೆ ಪ್ರತಿ ವರ್ಷ ಸಹ ಕಾಮರ್ಸ್ ಮತ್ತು ಸೈನ್ಸ್ ವಿಭಾಗದಲ್ಲಿ ಅತ್ಯಧಿಕ ವಿದ್ಯಾರ್ಥಿನಿಯರು 90ಕ್ಕೆ ಅಧಿಕ ಮಾರ್ಕ್ಸ್ಗಳನ್ನು ತಗೊಂಡು ಈಗ ಲಾಸ್ಟ್ ಇಯರ್ ಸಹ ಒಂದು ಹುಡುಗಿ ಮೆಡಿಕಲ್ ಮಾಡಿರೋ ಸಹ ನಮ್ಗೆ ಭಾಳ ಸಂತೋಷ ಆಗಿದೆ. ಅದ್ರ ಜೊತೆಗೆ ಈ ವರ್ಷ ಸಹ ಒಂದು ಅಥವಾ ಎರಡು ಮೆಡಿಕಲ್ ಸೀಟ್ ತೊಗೊಳ್ಬೋದು ಏನಂತ ಆಶೆಯನ್ನು ಪಡ್ತಾ ಇದ್ವಿ. ನೀಟ್ ಎಕ್ಸಾಮ್ ಆದಮೇಲೆ ಅದು ಮುಂದಿನ ಹಂತದಲ್ಲಿ ತಿಳಿಯೋದ್ರಿಂದ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯ ಉಜ್ವಲ ಆಗಿರಲಿ ಅಂತೇಳಿ ಮತ್ತು ಅದ್ರ ಜೊತೆಗೆ ನಮ್ಮೆಲ್ಲ ಉಪನ್ಯಾಸಕ ಬಂಧುಗಳಿಗೆ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಆಡಳಿತ ಅಧಿಕಾರಿ ಭಾರತಿ ಕೃಷ್ಣ, ಚೈತ್ರ, ಸುಗುರಯ್ಯ ಸಾಲಿಮಠ್, ಮಾರುತಿ ಭಂಡಾರಿಕರ್, ಪಂಪಾಪತಿ ಅಮ್ರಾಪುರ, ಸಹನಾ ಶಿವರಾಜ್, ಅಕ್ಕಮಹಾದೇವಿ, ಸುಹಾಸಿನಿ ಇದ್ದರು. ಇಲ್ಲಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ವಂದನೆಗಳು.